Hi friends, welcome back to my channel Puvvadi Anu lifestyle. ನನ್ನ ವೀಡಿಯೋಸ್ ನಿಮಗಿಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಆವಾಗ ನಾನು ಹಾಕಿರೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಎಲ್ಲ ವೀಡಿಯೋಸ್ನ ನೋಡಬಹುದು. ಈಗ ನೀವು ನೋಡ್ತಾ ಇರೋದು ಹಾವೇರಿಯಲ್ಲಿರೋ ಹುಕ್ಕೇರಿ ಮಠ ಅಂತ. ಇದು ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿದೆ. ಒಂದು ಹಳೆ ಕಾಲದ್ದು ಸಿದ್ದೇಶ್ವರನ ದೇವಸ್ಥಾನ ಅಂತ ಇದೆ. ಆ ದೇವಸ್ಥಾನದ ಎದುರುಗಡೆನೇ ಬರುತ್ತೆ ಇದು ಹುಕ್ಕೇರಿ ಮಠ ಅಂತ. ಇಲ್ಲಿ ಇವಾಗ ನೀವು ನೋಡ್ತಾ ಇರೋದು ಗುರುಗಳದು ಗದ್ದುಗೆ. ಅದು ನಾವು ಹೋದಾಗ ಬಾಗ್ಲಾಕಿತ್ತು. ನಾವು ಇನ್ಯೊ ಇನ್ನೊಂದು ಸಲ ಯಾವಾಗಲಾರು ಹೋದಾಗ ತೆಗೆದಿದ್ದಾಗ ತೋರಿಸ್ತೀನಿ. ಈಗ ನೀವು ನೋಡ್ತಾ ಇರೋದು ಬಂದು ಅನ್ನದಾಸೋಹ ಭವನ. ಅಲ್ಲಿ ದಿನ ಅನ್ನದಾಸೋಹ ಇರುತ್ತೆ. ಅಂದರೆ ಅನ್ನದಾನ ಮಾಡ್ತಾರೆ ದಿನ. ಅನ್ನ ಸಾರು ಏನಾದರೂ ಇರುತ್ತೆ ಅಷ್ಟೇ, ಮತ್ತು ಬೇರೆ ಏನೂ ಇರಲ್ಲ. ಹುಳಿ, ತರಕಾರಿ ಹುಳಿ, ಇಲ್ಲಾಂದರೆ ಬೇಳೆ ಸಾರು, ಅನ್ನ ಇರುತ್ತೆ. ಚೆನ್ನಾಗೇ ಇರುತ್ತೆ ಸಾರು ಮತ್ತು ಹುಳಿ ಎಲ್ಲ ಚೆನ್ನಾಗಿರುತ್ತೆ. ದೊಡ್ಡ ಹಾಲಿದೆ. ಕೆಳಗಡೆ ಕುತ್ಕೊಂಡು ಊಟ ಮಾಡೋರು ಕೆಳಗಡೆ ಕುತ್ಕೊಂಡು ಊಟ ಮಾಡ್ಬೋದು. ಕುತ್ಕೊಳ್ಳೋಕ್ಕಾಗದೇ ಇರೋರು ಸುತ್ತ ಟೇಬಲ್ಲು ಚೇರು ಹಾಕಿದ್ದಾರೆ, ಅಲ್ಲಿ ಅದ್ರ ಮೇಲೆ ಕುತ್ಕೊಂಡು ಊಟ ಮಾಡ್ಬೋದು. ನೋಡಿ, ಇದು ಅನ್ನದಾಸೋಹದ್ದು ಭವನ. ಅದು ದೊಡ್ಡದಾಗಿದೆ, ತುಂಬಾ ದೊಡ್ಡದಾಗಿದೆ. ಎಷ್ಟೊಂದು ಜನ ಒಟ್ಟಿಗೆ ಊಟ ಮಾಡಬಹುದು. ಈಗ ನೀವು ನೋಡ್ತಾ ಇರೋದು ಮೇಯ್ನ್ ಮಠ ಹುಕ್ಕೇರಿ. ಇದು ಸೈಡಲ್ಲಿ ರೂಮ್ಸ್ ಎಲ್ಲ ಇದೆ. ಅಲ್ಲಿ ರೂಮ್ಸು ಇದೆ, ರೂಮ್ಸು ಕೊಡ್ತಾರೆ, ಬೇಕಿದ್ದರೆ ಉಳ್ಕೋಬಹುದು. ಈಗ ಇದು ನೋಡ್ತಾ ಇರೋದು ನೀವು ಮೇಯ್ನು ಮಠ. ಅಂದರೆ ಅಲ್ಲೂ ಗುರುಗಳದು ಗದ್ದುಗೆನೇ ಇರೋದು. ಮೇಯ್ನ್ ಗುರುಗಳು ಇರ್ತಾರಲ್ಲ, ಅವ್ರದ್ದು ಗದ್ದುಗೆ ಎರಡು ಗ ಎರಡು ಕಡೆ ಇದೆ ಗದ್ದುಗೆ. ನೋಡಿ, ಅಲ್ಲೊಂದು ಕಡೆ ಗದ್ದುಗೆ ಇದೆ. ಇದು ಒಂದು ಗುರುಗಳ ಗದ್ದುಗೆನೇ ಇದು. ನೀವು ಇವಾಗ ನೋಡ್ತಾ ಇರೋದು ಗುರುಗಳದೇ ಗದ್ದುಗೆ. ಮಠಗಳಲ್ಲೆಲ್ಲ ಗದ್ದುಗೆಗಳೇ ಅಲ್ವಾ ಇರೋದು ಜಾಸ್ತಿ. ಇದು ಹುಕ್ಕೇರಿ ಮಠ ಅಂತ ಹೇಳ್ತಾರೆ. ಹಾವೇರಿ ನಗರದ ಒಳಗೆ ಬರುತ್ತೆ ಇದು. ಅಲ್ಲಿ ಎಲ್ಲ ಗುರುಗಳ ಫೋಟೋ, ಬಸವೇಶ್ವರರ ಫೋಟೋ ಇದೆ ನೋಡಿ. ಇಲ್ಲಿ ಚಿಕ್ಕದಿದೆ ಬಸವೇಶ್ವರರದು ಮತ್ತು ಈಗಿರೋ ಗುರುಗಳದು ಫೋಟೋ. ಇಲ್ಲೂ ಗುರುಗಳ ಗದ್ದಿಗೆನೇ ಇರೋದು ಇದ್ರೊಳಗಡೆನು. ಈಗ ಮಹಾಸ್ವಾಮಿಗಳು ಅಂತಾರಲ್ಲ, ಅವ್ರ ಗದ್ದಿಗೆ ಇವಾಗ ನೀವು ನೋಡೋದು.
ಅಂದರೆ ಈ ಗದ್ದಿಗೆ, ಈ ಮಠ ಕಟ್ಟಿದ್ದ ಮೇಯ್ನ್ ಗುರುಗಳದು, ಮಹಾಸ್ವಾಮಿಗಳದು ಗದ್ದಿಗೆ ಇದು. ಇಲ್ಲಿಗೇನೆ ಪೂಜೆ ಭಾಳ ನಡೆಯೋದು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿಗೆ ಪೂಜೆ ಭಾಳ ನಡೆಯೋದು. ತುಂಬ ಚೆನ್ನಾಗಿ ಅದು ವಾಸ್ಕಲ್ಲೆಲ್ಲ ತುಂಬ ಚೆನ್ನಾಗಿ ಕೆತ್ತಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಕೆತ್ತನೆ. ಆ ಗುರುಗಳು ಹುಟ್ಟಿದ್ದು ಯಾವಾಗ, ಗದ್ದಿಗೆ ಏರಿದ್ದು ಯಾವಾಗ ಎಲ್ಲ ಹಾಕಿದ್ದಾರೆ ಮೇಲೆ. ಅವ್ರ ಹೆಸರು ಹಾಕಿದ್ದಾರೆ. ಅಲ್ಲೇ ಇದು ಮಠದ್ದು ಒಂದು ಅಂಗಡಿ ಇದೆ. ಅದರಲ್ಲಿ ವಿಭೂತಿ ಅಂತೆ, ಲಿಂಗಗಳಂತೆ, ರುದ್ರಾಕ್ಷಿ ಅವೆಲ್ಲ ಸಿಗತ್ತೆ. ಕೈ ಕಟ್ಕೊಳ್ಳೋ ದಾರಗಳು, ಕುತ್ತಿಗೆಗೆ ಹಾಕ್ಕೊಳ್ಳೋ ದಾರಗಳು ಎಲ್ಲ ಸಿಗತ್ತೆ. ಇದು ಪ್ರದಕ್ಷಿಣೆ, ಗದ್ದಿಗೆ ಪ್ರದಕ್ಷಿಣೆ ಮಾಡ್ತಾ ಇರಬೇಕಾದ್ರೆ ಅದು ಗುರುಗಳದು ಫೋಟೋ. ಇದು akkamahadevi ಫೋಟೋ, ಈ ಕಡೆ ಬಸವೇಶ್ವರರ ಫೋಟೋ. ದೊಡ್ಡ ದೊಡ್ಡದು ಇದು, ದೊಡ್ಡದಾಗಿದೆ. ಮಠ ಕೂಡ ತುಂಬ ದೊಡ್ಡದಾಗಿದೆ. ಒಳಗಡೆ ಎಷ್ಟು ದೊಡ್ಡದಾಗಿದೆ ಗೊತ್ತಾ? ಮೂರು ಗುರುಗಳದು ಗದ್ದಿಗೆ ಇದೆ. ಅದು ಅಂಗಡಿ, ಅದೇ ವಿಭೂತಿ, ಲಿಂಗ ಮತ್ತು ದಾರಗಳು, ರುದ್ರಾಕ್ಷಿ, ಕೈ ಕಟ್ಕೊಳ್ಳೋ ದಾರ, ಕುತ್ತಿಗೆ ಕಟ್ಕೊಳ್ಳೋ ದಾರ ಎಲ್ಲ ಹಾಕಿದ್ರು ಅಲ್ಲಿ. ಮಾ ಬೇಕಿದ್ದರೆ ತೊಗೋಬೋದು, ಪ್ಯೂರ್ ಸಿಗತ್ತೆ. ಇದು ಇವಾಗ ನೀವು ನೋಡ್ತಾ ಇರೋದು ಮಠದವರು ಸ್ಕೂಲೆಲ್ಲ ನಡೆಸ್ತಾರೆ. ಪ್ರೌಢಶಾಲೆ ಅಂದರೆ ಪ್ರೈಮರಿ ಸ್ಕೂಲಿಂದ ಹೈಸ್ಕೂಲ್ ತನಕನೂ ಅಲ್ಲಿದೆ. ಹೊರಗಡೆ ಮಠದ ಪಕ್ಕ ಇದು ಪಿ ಯು ಸಿ ಎಲ್ಲ ಇದೆ. ಇದು ಹೊರಗಡೆ ಅಂದರೆ ಪ್ರಾಂಗಣದಲ್ಲಿ ಲಿಂಗ ಮತ್ತು ಬಸವಣ್ಣನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಒಂದು ಅಂಗಡಿ ಸಣ್ಣದು, ಅದೇ ಥರ ಐಟಮ್ಸೇ ಇಲ್ಲೂ ಸಿಗತ್ತೆ ಈ ಅಂಗಡಿಯಲ್ಲೂ. ನೋಡಿ ಮಠ ಎಷ್ಟು ದೊಡ್ಡದಾಗಿದೆ. ಈ ಮುಂದ್ಗಡೆ ಪ್ರಾಂಗಣನೂ ಅಷ್ಟೇ ದೊಡ್ಡದಾಗಿದೆ. ಎಷ್ಟು ಜನ ಬೇಕಿದ್ದರೂ ಕೂತ್ಕೊಂಡು ಪ್ರವಚನ ಎಲ್ಲ ನಡೆಯುತ್ತಂತೆ ಯಾವಾಗಲಾದರೂ.